रमाकण्ठहारं श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं जराजन्महीनं परा।
ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Radhashri YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ Radhashri. ಸೊ ನೀವೇನಾದರೂ ಮೊದಲೇ ಬಾರಿ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಸಂಸ್ಥೆಯಿಂದ ಆಸ್ಟ್ರೋ ಸಾಟರ್ನ್ ಸಂಸ್ಥೆ ವತಿಯಿಂದ ಆನ್ಲೈನ್ ನ್ಯೂಮರಾಲಜಿ ಕ್ಲಾಸಸ್ ನಾವು ನಡೆಸ್ತಾ ಇದ್ದೀವಿ. ಸೊ ಪ್ರತಿದಿನ ಬೆಳಗ್ಗೆ ಆ ಐದರಿಂದ ಆರು ನಲವತ್ತೈದರ ತನಕ ಇರುತ್ತೆ. ಹದಿನೈದು ದಿವಸಗಳ ಕ್ಲಾಸ್ ಇರುತ್ತೆ ನಿಮಗೆ. ಅದರ ಒಟ್ಟಿಗೆ ಹದಿನೈದು ದಿವಸ ಕ್ಲಾಸ್ ಇಂಟ್ರೆಸ್ಟ್ ಇಲ್ಲದೆ ಇರೋರು ಮೂರು ದಿವಸ ಬರೀ ಫೋನ್ ನಂಬರು, ಅಕೌಂಟ್ ನಂಬರು ಹೇಗೆ ತೊಗೋಬೇಕು ಡೇಟ್ ಆಫ್ ಬರ್ತ್ಗೆ ಅಂತ ಹೇಳಿ ಕ್ಲಾಸಸ್ ಇರುತ್ತೆ. ಸೊ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ಬೇಕು, ಫೀಸಸ್ ಬೇಕು, ಸೊ ಟಾಪಿಕ್ಸ್ ಏನೇನು ಬರುತ್ತೆ ಎಲ್ಲವೂ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಇನ್ಫ ಕನ್ಫರ್ಮ್ ಕನ್ಫರ್ಮ್ ಮಾಡ್ಕೊಳ್ಳಿ ಮಾಹಿತಿನ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಗುರು ಚಾಂಡಾಲ ಯೋಗದ ಬಗ್ಗೆ ನಿಮಗೊಂದಷ್ಟು ಮಾಹಿತಿನ ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ಗುರು ಚಾಂಡಾಲ ಯೋಗ ಅಂದರೆ ಏನು ಅಂತ ಹೇಳಿದರೆ ಬೋರ್ಡ್ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಯಾರ ಜಾತಕದಲ್ಲಿ ಗುರು ಮತ್ತು ರಾಹು ಒಟ್ಟಿಗೆ ಇರುತ್ತೋ ಅದನ್ನು ನಾವು ಗುರು ಚಾಂಡಾಲ ಯೋಗ ಅಂತ ಕರಿತೀವಿ. ಸೊ ಇದಿದ್ದರೆ ಏನಾಗುತ್ತೆ? ಇದೇನಾದರೂ ಇದ್ದರೆ ಚಂಡಾಲ ಯೋಗ ಅಂತಲೇ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಹಾಗಾಗಿ ಗುರು ರಾಹು ಒಟ್ಟಿಗೆ ಇದ್ದು ಅಥವಾ ಸೊ ಇವರು ಒಟ್ಟಿಗೆ ಇದ್ದರೆ ಮೇಯ್ನ್ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಇಂಥ ವ್ಯಕ್ತಿಗಳು ಇಂಥ ವ್ಯಕ್ತಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಇನ್ನೊಬ್ಬರಿಗೆ ಸೊ ಮಾನಸಿಕ ಹಿಂಸೆ ಕೊಡೋದು ಅಥವಾ ಇನ್ನೊಬ್ಬರಿಗೆ ಪೇಯ್ನ್ ಕೊಡೋದು ಇವರಿಗೆ ತುಂಬಾ ಖುಷಿ. ನೋಡಿ, ಇಲ್ಲಿ ಗುರು ಸೈಲೆಂಟ್ ಆಗಿಬಿಡ್ತಾರೆ, ರಾಹು ಹೈಲೈಟ್ ಆಗಿಬಿಡ್ತಾರೆ ಇಲ್ಲಿ ಜಾತಕದಲ್ಲಿ. ಈ ಥರ ಕಾಂಬಿನೇಷನ್ ಇದ್ದಾಗ ತುಂಬಾ ಕಷ್ಟ ಆಗುತ್ತೆ. ಇನ್ನೊಬ್ರಿಗೆ ತುಂಬಾ ಚುಚ್ಚು ಮಾತಾಡೋದು, ಹರ್ಟು ಮಾತಾಡೋದು, ಸೊ ಮತ್ತು ನೋಡಲಿಕ್ಕೆ ಎಲ್ಲರಿಗೂ ಒಳ್ಳೆಯವ್ರ ಥರ ಒಂದು ತೋರಿಸ್ಕೊಳ್ಳೋದು, ಬಟ್ ಮಾತು ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ ಅಥವಾ ತುಂಬಾ ಹರ್ಟ್ ಆಗೋ ಥರ ಮಾತಾಡ್ತಾರೆ. ಚಾಂಡಾಳ ಬುದ್ಧಿ ಇರುತ್ತೆ ಅಂತ ಹೇಳಿದ್ರೆ ಹೊಟ್ಟೆ ಕಿಚ್ಚಿನ ಬುದ್ಧಿ ಜಾಸ್ತಿ ಇರುತ್ತೆ. ಯಾರಿಗೇನಾದರೂ ಸರಿ ನಾನು ಚೆನ್ನಾಗಿರಬೇಕು ಫಸ್ಟು ಅನ್ನೋ ಒಂದು ಥಾಟ್ ಜಾಸ್ತಿ ಇರುತ್ತೆ. ಕೆಲವೊಂದು ಸರಿ ಏನಾಗುತ್ತೆ ಗೊತ್ತಾ, ಗುರು ರಾಹು ಒಂದೇ ಕುಂಡಲಿಯಲ್ಲಿ ಒಂದೇ ಮನೇಲಿರ್ತಾರೆ, ಆದರೆ ಐದು ಡಿಗ್ರಿ ಒಳಗಡೆ ಇದ್ದರೆ ಮಾತ್ರನೇ ಇದು ಹೆಚ್ಚು ಪವರ್ ಇರುತ್ತೆ.
Guru Rahu within five degree ಇದ್ದರೆ ಮಾತ್ರ ಹೆಚ್ಚು ಈ ಒಂದು ನಾನು ಹೇಳೋ ಅಂಶಗಳು ಬರುತ್ತೆ. ಇಲ್ಲ ಇಪ್ಪತ್ತೈದು ಡಿಗ್ರಿ ಮೇ ಇಪ್ಪತ್ತು ಡಿಗ್ರಿ ಮೇಲೆ ಇದ್ಬಿಟ್ರೆ ಇದು ನಾನು ಹೇಳೋ ಅಂಶಗಳು ಬರಲ್ಲ. ಓಕೆನಾ? ಏನೇ ಆದರೂ ಕುಂಡಲಿ ಬಗ್ಗೆ ಅನಾಲಿಸಿಸ್ ಮಾಡೋವಾಗ ಒಟ್ಟಿಗಿದ್ರೆ ಅದು ತತ್ವ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಥರ ಒಂದು ಕಾಂಬಿನೇಷನ್ ಇದ್ದಾಗ ತುಂಬಾ ಕಷ್ಟ. ಹಾಗೆ ಎಲ್ಲ ಕೆಲಸಗಳಲ್ಲೂ ಅಡೆತಡೆ ಅಡೆತಡೆ ಅಡೆತಡೆ, ಕಟ್ ಕಟ್ ಕಟ್. ಸೊ ಹಾಗೆ ಇವರು ಇನ್ನೊಬ್ಬರಿಗೆ ಲೈಕ್ ಇವರು ಹೊಡೆಯೋದು ಬೇಡ, ಬೈಯೋದು ಬೇಡ, ಆ ಚುಚ್ಚು ಮಾತಿನಿಂದಲೇ ಇನ್ನೊಬ್ಬರಿಗೆ ಸಮಸ್ಯೆ ಉಂಟು ಮಾಡ್ತಾರೆ. ಸೊ ಅವ್ರನ್ನ ಡಿಪ್ರೆಷನ್ಗೆ ತಳ್ಳೋದಾಗಿರಬಹುದು, ಅವ್ರನ್ನ ಪ್ರೇರೇಪಿಸೋದಾಗಿರಬಹುದು. ಸೊ ಕೆಲವ್ರು ನೋಡಿ ನೋಡ್ಲಿಕ್ಕೆ ಸೈಲೆಂಟಾಗಿರ್ತಾರೆ, ಅವ್ರ ಮಾತುಗಳು ತುಂಬಾ ಒರಟು, ಇನ್ನೊಬ್ಬರಿಗೆ ಪ್ರೇರೇಪಿಸೋ ಥರ ಇರುತ್ತೆ. ಹಾಗೆ ಊಟದ ವಿಚಾರಕ್ಕೆ ಬಂದರೆ ಸೊ ಎಷ್ಟು ತಿಂದು ಕೊನೆಗೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಪ್ಲೇಟ್ ಫುಲ್ ತಿಂತಾರೆ ಅಂತ ಇಟ್ಕೊಳ್ಳಿ, veg veg or non veg ತಿಂದು ಕಂಪ್ಲೀಟ್ ಆದಮೇಲೆ ಸೊ ಟೇಸ್ಟೇ ಇಲ್ಲ, ಸುಮ್ಮನೆ ಜಸ್ಟ್ ತಿಂದೆ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಆದರೆ ಸೊ ಇವರಂಥ ಚಂಡಾಳ ಜನ ತುಂಬಾ ಕಷ್ಟ ಈ ಪ್ರಪಂಚದಲ್ಲಿರೋದು. ಹೌದು, ತುಂಬ ಜಾತಕಗಳ ಅನಾಲಿಸಿಸ್ ಮಾಡಿದ್ದೀನಲ್ವ ನಾನು. ಸೊ ಈ ಚಂಡಾಲ ಬುದ್ಧಿ, ಚಂಡಾಲ ಬುದ್ಧಿ ಅಂದರೆ ಕೆಟ್ಟ ಬುದ್ಧಿ ಇದ್ದೇ ಇರುತ್ತೆ ಇವರಿಗೆ. ಸೊ ಈ ಥರ ಒಂದು ಗ್ರಹಗಳ ಕಾಂಬಿನೇಷನ್ ಇದ್ದಾಗ ಇಂಥವ್ರ ಜೊತೆ ಏನಾದರೂ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮಾಡೋದು ಅಥವಾ ಮದುವೆ ಆಗೋದು, ಹಾಗಾದರೆ ಇಂಥವ್ರಿಗೆ ಮದುವೆನೇ ಆಗಲ್ವ ಅಂತ ಕೇಳಬೇಡಿ. ಇವರಿಗೆ ಬೇರೆ ಕಾಂಬಿನೇಷನ್ನು ಇರುತ್ತೆ ಹುಡುಗಿರು ಅಥವಾ ಹುಡುಗರಿಗೆ. ಸೊ ನೋಡಿಕೊಂಡು ಅನಾಲಿಸಿಸ್ ಮಾಡಬೇಕು. ಈ ಗುರು ಚಂಡಾಳ ಯೋಗ ಇರೋರ ಹತ್ರ ಸೊ ಯಾರು ಸುತ್ತಮುತ್ತ ಇರ್ತಾರೆ ಅವರು ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಇಂಥವ್ರು ಏನು ಮಾಡಬೇಕು? ಅವರವರ ವೈಯಕ್ತಿಕ ಜಾತಕಗಳು ತೋರಿಸ್ಕೊಂಡು ರೆಮಿಡೀಸ್ನ ಫಾಲೋ ಮಾಡಬೇಕು. ಸೊ ಎನಿವೇ ನೆಕ್ಸ್ಟ್ ಮಂತ್ ಇಪ್ಪತ್ತೆರಡನೇ ತಾರೀಕು ಗುರು ಬದಲಾವಣೆ ಆಗ್ತಾ ಇದೆ ಮೇಷರಾಶಿಗೆ ರಾಹುವಿನ ಜೊತೆ. ಈಗ ಆಲ್ರೆಡಿ ಈ ಯೋಗ ಪ್ರಾಪ್ತಿಯಾಗಿದೆ. ಈ ಒಂದು ಒಂದೂವರೆ ಎರಡು ತಿಂಗಳು ಈ ಒಳಗೆ ಹುಟ್ಟೋ ಮಕ್ಕಳಿಗೆಲ್ಲ ಆದಷ್ಟು ಈ ಒಂದು ಒಂದು ಯೋಗ ಬರುವ ಸಾಧ್ಯತೆ ಇದೆ. ಸೊ ನೋಡ್ಕೊಳ್ಳಿ, ಪ್ಲ್ಯಾನ್ ಮಾಡ್ಕೊಳ್ಳಿ. ಇದಿಷ್ಟು ವಿಚಾರ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದ.